ಪಟ್ಟಣದ ಕಲ್ಮಠ ಗುರು ಭವನದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ ಹಾಗೂ ಮಾಧ್ಯಮ ಸಮಿತಿ, ಖಾಸಗಿ ಕಾಲೇಜುಗಳ ಉಪನ್ಯಾಸಕರ ಸಂಘ ಮಾನ್ವಿ ತಾಲೂಕು ಘಟಕ, ಕಲ್ಮಠ ಶಿಕ್ಷಣ ಸಮೂಹ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ನಡೆದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ದಿನದ ಉಚಿತ ತರಬೇತಿ ಕಾರ್ಯಾಗಾರವನ್ನು ತಾಲೂಕು ಪಂಚಾಯತ್ ಇಒ ಶ್ರೀ ಪುರುರಾಜ ಸಿಂಗ್ ಸೋಲಂಕಿ ಐಎಎಸ್ ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಯಾವುದೇ ಪರೀಕ್ಷೆಗಳು ಕಷ್ಟ ಎಂದು ಭಾವಿಸದೆ ನಿರಂತರವಾದ ಅಧ್ಯಯನ ಹಾಗೂ ಪ್ರತಿದಿನದ ವೇಳಾಪಟ್ಟಿಯ ಪ್ರಕಾರ ಅಧ್ಯಯನ ನಡೆಸಿದ್ದಲ್ಲಿ ಸುಲಭವಾಗಿ ಯಶಸ್ಸನ್ನು ಸಾಧಿಸುವುದಕ್ಕೆ ಸಾಧ್ಯವಿದೆ. ವಿದ್ಯಾರ್ಥಿಗಳು ಪದವಿ ಕಲಿಕೆಯ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೂಡ ಸಿದ್ಧತೆಗಳನ್ನು ಕೈಗೊಂಡಲ್ಲಿ ಆಡಳಿತಾತ್ಮಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸುಲಭವಾಗಿ ಉತ್ತೀರ್ಣರಾಗಿ ಉನ್ನತವಾದ ಹುದ್ದೆಗಳನ್ನು ಪಡೆಯುವುದಕ್ಕೆ ಸಾಧ್ಯವಿದೆ ಎಂದು ತಿಳಿಸಿದರು. ತಹಸೀಲ್ದಾರ್ ಭೀಮರಾಯ ಬಿ ರಾಮಸಮುದ್ರ ಮಾತನಾಡಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 371J ಅಡಿಯಲ್ಲಿ ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಉತ್ತಮವಾದ ಅವಕಾಶವಿದ್ದು, ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡಿಕೊಂಡಲ್ಲಿ ಸರ್ಕಾರದ ವಿವಿಧ ಹುದ್ದೆಗಳನ್ನು ಪಡೆಯುವುದಕ್ಕೆ ಸಾಕಷ್ಟು ಅವಕಾಶಗಳಿವೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಇಂತಹ ತರಬೇತಿಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ಕೋರಿದರು. ವಿಶೇಷ ಸಂಪನ್ಮೂಲ ವ್ಯಕ್ತಿಗಳಾದ ವಿಜಯಪುರ ಚಾಣಕ್ಯ ಕರಿಯರ್ ಅಕಾಡೆಮಿ ಸಂಸ್ಥಾಪಕರಾದ ಎನ್.ಎಮ್.ಬಿರಾದಾರ ಅವರು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವ ರೀತಿ ಸಿದ್ಧತೆ ಮಾಡಿಕೊಳ್ಳಬೇಕು ಹಾಗೂ ಅವುಗಳ ನಿಯಮಗಳ ಬಗ್ಗೆ, ಅಧ್ಯಯನ ಮಾಡುವ ಪದ್ಧತಿಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸಿಕೊಟ್ಟರು.
ಕುಡ್ದದ್ದು ನಾಲ್ಕಣೆ, ಒದರಾಡೋದು ಬಾರಣೆ ಆಗಿರ್ತದೆ. ಇಡೀ ಓಣಿಗೆ ಕೆಳಗೆ ಒದರಾಡ್ತಿರ್ತಾರೆ. ಅವರೊಂದು ಟೈಪ್ ಅದ. ಎಷ್ಟು ಕುಡಿತಿರ್ತಲ್ಲ ಮನೆಯೊಳಗ, ನಿಮ್ಮ ಓದು ಮೈನಸ್ ಆಗ್ತದ, ಉತ್ಸಾಹ, ಜೀವನದ ಉತ್ಸಾಹ ಮೈನಸ್. ನಂಗೆ ಅದೇ ಮಾಡಿ ನೀನೆಲ್ಲ ಒಂದು ಅಪ್ಪ ಅಮ್ಮನ ಜಗಳ, ಒಂದು ತಂದೆಯ ಕುಡಿತ, ಮೂರನೇದು ತಂದೆಯ ಸಾಲ. ವಿಪರೀತ ಸಾಲ ಮಾಡ್ಯಾರ. ಸಾಲ ಕೊಟ್ಟವ್ರು ಮನೆ ಮುಂದೆ ಬರ್ತಾರ, ಜಗಳ ತೆಗಿತಾರ. ನಾ ಮೊನ್ನೆ ಮೊದಲೊಂದು ಪೇಪರ್ದಾಗ ಓದಿದೆ, ಏ ಸಾಲ ತೀರ್ಸಕ್ಕಾಗಲ್ಲ ನಿನ್ನ ಹೆಂಡತಿನ 2 ದಿನ ನಾನು ಮನೆಗೆ ಕೊಟ್ಟು ಕಳ್ಸು ಅಂತ ಹೇಳ್ತಾನ ಸಾಲ ಕೊಟ್ಟ. ಇದನ್ನೆಲ್ಲ ಶಬ್ದಗಳು ಕೇಳಿ ಆ ಮಕ್ಕಳ ಮನ್ಯಾಗ ಓದಂದ್ರೆ ಹೆಂಗ? ನೀವು ಯಾರು ಐತಿ ಅಂತ ಅವ್ರಿಗೆ ಕ್ವಶನ್.
ರವಿ ಫೋನ್.
ಯಾಕಂದ್ರೆ ನನಗೆ ಕೇಳಿಲ್ಲ, ನನಗೆ ಕೇಳಿಲ್ಲ, ಜಗಳ ತೆಗಿತಾರೆ.
ಅವನು ಧೋನಿ ಕುಂತ ಇಲ್ಲ ಕಲ್ಸೈತಪ್ಪ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶಟಸ್ಥಲ ಬ್ರಹ್ಮ ಶ್ರೀ ರೇಣುಕಾ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿದ್ದರು.
ಮನಸ್ಸು ಮಾಡುತ್ತೆ
ಯಾಕಂತ ಕೇಳಿದ್ರೆ ನಮ್ಮ ಮನೆಯೊಳಗ ಟಿವಿಯನ್ನ ರಿಮೋಟ್ ಕಂಟ್ರೋಲ್ ಮಾಡಬೇಕು, ರಿಮೋಟ್ ನಮ್ಮನ್ನ ಕಂಟ್ರೋಲ್ ಮಾಡುವಂತ ಪರಿಸ್ಥಿತಿ ಬಂದ್ರೆ ಹೇಗಿರ್ತದೆ ಅಂತ ವಿಚಾರ ಮಾಡಿ. ಅದೇ ಪರಿಸ್ಥಿತಿಯಲ್ಲಿ ನಾವೆಲ್ಲಿದ್ದೇವೆ. ಈಗ ಇಷ್ಟೆಲ್ಲ ನೀವು ಇಲ್ಲಿ ಕೂತಿದ್ದೀರಿ, ಜನರು ವಿದ್ಯಾರ್ಥಿಗಳೆಲ್ಲ ಕೂತಿದ್ದೀರಿ, ನಿಮ್ಮ ದೇಹ ಮಾತ್ರ ಇಲ್ಲದ ಮನಸ್ಸುಗಳು ಎಲ್ಲೆಲ್ಲೋ ಆಲೋಚನೆ ಮಾಡ್ತಾ ಇದ್ದಾರೆ. ಮನಸ್ಸು ದೇಹ ಎರಡು ಒಂದೇ ಕಡೆ ಕೇಂದ್ರೀಕೃತ ಆದಾಗ ನಿಮ್ಮ ಜೀವನ ಸುಲಲಿತವಾಗಿ ಜ್ಞಾನದ ಕಡೆ ಹೋಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕ ಏನ್ ಮಾಡಬೇಕು ಅಂತ ಕೇಳಿದ್ರೆ, ಈ ಮನಸ್ಸಿಗೆ ವಿದ್ಯೆ ಅನ್ನುವಂತ ಜ್ಞಾನ ಅನ್ನುವಂತ ವಿಚಾರಗಳನ್ನ ಹರಿಸ್ಬೇಕು. ಎಷ್ಟು ಹರಿಸ್ಬೇಕು ಅಂತಂದ್ರೆ ಮನಸ್ಸು ಯಾವಾಗಲೂ ಕೂಡ ವಿದ್ಯೆ ಕೊಡ್ಬೇಕು. ಅದಕ್ಕ ಒಂದ್ ಕಡೆ ಕಡಕೋಳ ಮಡಿವಾಳಪ್ಪನವ್ರು ಹೇಳ್ತಾರೆ ಜ್ಞಾನದ ಬಗ್ಗೆ, ಧನವ ಗಳಿಸಬೇಕಿಂತಾದ್ದು ಈ ಜನರಿಗೆ ತಿಳಿಯದಂತಾದ್ದು, ಕೊಟ್ಟರೆ ಹೋಗದಂತಾದ್ದು, ಇಟ್ಟರೆ ತೀರದಂತಾದ್ದು, ಇಂತಾದ್ದು ಧನವ ಗಳಿಸಬೇಕಿಂತಾದ್ದು ಅಂತ. ನಾವೆಲ್ಲ ಎಂತ ಧನ ಗಳಿಸಿ ಹೇಳಿ? ಸರ್ಕಾರದವ್ರು ಬಂದು ಇನ್ಕಮ್ ಟ್ಯಾಕ್ಸ್ ಹಾಕ್ತಾರೆ, ಹೊತ್ಕೊಂಡು ಹೋದ್ರೆ ಭಾರ ಆಗ್ತದೆ, ಕಳ್ಳರು ಕತ್ಕೊಂಡು ಹೋಗ್ತಾರೆ, ಅಣ್ಣ ತಮ್ಮರು ಪಾಲ್ ಕೇಳ್ತಾರೆ, ಖರ್ಚು ಮಾಡಿದ್ರೆ ಖಾಲಿ ಆಗ್ತದೆ. ಮತ್ತೆ ಎಂತ ಧನ ಗಳಿಸ್ಬೇಕು ಅಂತಂದ್ರೆ ಸರ್ಕಾರದವ್ರಿಗೂ ಇನ್ಕಮ್ ಟ್ಯಾಕ್ಸ್ ಹಾಕ್ಲಿಕ್ಕೆ ಆಗ್ಬಾರ್ದು, ಹೊತ್ಕೊಂಡು ಹೋದ್ರು ಭಾರ ಆಗ್ಬಾರ್ದು, ಅಣ್ಣ ತಮ್ಮರಿಗೂ ಕೂಡ ಪಾಲ್ ಕೇಳಲಿಕ್ಕೆ ಆಗ್ಬಾರ್ದು. ಖರ್ಚು ಮಾಡಿದ್ರೆ ಸಹಿತ ಹೆಚ್ಚಾಗುವಂತ ಸಂಪತ್ತು ಯಾವ್ದಾದ್ರೂ ಇದ್ರೆ ಅದು ಜ್ಞಾನ ಸಂಪತ್ತು ಮಾತ್ರ. ಅಂತ ಜ್ಞಾನ ಸಂಪತ್ತನ್ನ ನೀವೆಲ್ಲ ಪಡ್ಕೊಳ್ಬೇಕು. ಇಂಥ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇಂಥ ಒಂದು ಕಾರ್ಯಕ್ರಮಗಳಿಂದ ಮತ್ತೆ ಶಾಲಾ ಕಾಲೇಜುಗಳಿಂದ ನಿಮ್ಗೆ ದೊರೆಯುವಂಥದ್ದು ಎಂಥದ್ದು ಅಂದ್ರೆ ಅದು ಜ್ಞಾನ ಸಂಪತ್ತು. ನೀವೆಲ್ಲರೂ ಕೂಡ ಜ್ಞಾನ ಸಂಪತ್ತರು ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದೊಳಗೆ.
ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕರಾದ ಖಾಲಿದ್ ಅಹಮದ್, ಕಲ್ಮಠ ಶಿಕ್ಷಣ ಸಂಸ್ಥೆಗಳ ಆಡಳಿತಾಧಿಕಾರಿ ಸಂಗಯ್ಯ ಸ್ವಾಮಿ, ಕಿಡಿಗಣಯ್ಯ ಸ್ವಾಮಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಾನ್ವಿ ತಾಲೂಕು ಘಟಕದ ಅಧ್ಯಕ್ಷರಾದ ಅರುಣ್ ಚಾಂದ, ಮಾಧ್ಯಮ ಸಮಿತಿಯ ತಾಲೂಕು ಅಧ್ಯಕ್ಷರಾದ ರಾಜಶೇಖರ್, ಸಿದ್ದರಾಮಯ್ಯ ಸ್ವಾಮಿ, ಸುರೇಶ್ ಹೀರಾ, ಖಾಸಗಿ ಕಾಲೇಜುಗಳ ಉಪನ್ಯಾಸಕರ ಸಂಘ ತಾಲೂಕು ಘಟಕದ ಅಧ್ಯಕ್ಷರಾದ ಆಂಜನೇಯ ನಸ್ಲಾಪುರ, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಗೌರವ ಕಾರ್ಯದರ್ಶಿ ತಾಯಪ್ಪ ಬಿ ಹೊಸೂರು, ನೇತಾಜಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಕೆಇ ನರಸಿಂಹ ಸೇರಿದಂತೆ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು, ಉಪನ್ಯಾಸಕರು ಭಾಗವಹಿಸಿದ್ದರು.